ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಕಾಸರಗೋಡು ಯುವತಿಗೆ ಇಸ್ಲಾಂ ಧರ್ಮಕ್ಕೆ ಸೇರುವಂತೆ ಒತ್ತಡವನ್ನ ಹಾಕಲಾಗ್ತಾ ಇತ್ತಂತೆ. ಕೇರಳ ಯುವಕರಿಂದ ಕಾಸರಗೋಡು ಯುವತಿಗೆ ಒತ್ತಡ ಹಾಕ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಪೊಲೀಸ್ ಕಮಿಷನರ್ಗೆ ದೂರನ್ನ ನೀಡಲಿದ್ದಾರೆ ಶೋಭಾ ಕರಂದ್ಲಾಜೆ ಅವರು. ಅವರ ಜೊತೆಯಲ್ಲಿ ಇರುವಂತದ್ದು ಆ ಯುವತಿ. ಸೊ ಹೀಗಾಗಿ ಕೇರಳದಲ್ಲಿ ನಡೆದಿರುವಂತಹ ಘಟನೆ ಅದು ಬೆಂಗಳೂರಿನಲ್ಲಿರುವಂತಹ ಪೊಲೀಸ್ ಕಮಿಷನರ್ಗೆ ದೂರನ್ನ ನೀಡಲಿಕ್ಕೆ ಈಗ ಶೋಭಾ ಕರಂದ್ಲಾಜೆ ಅವರು ಮುಂದಾಗಿರುವಂತದ್ದು. ಕೇರಳ ಯುವಕರ ವಿರುದ್ಧ ದೂರನ್ನ ನೀಡ್ತಾ ಇದ್ದಾರೆ ಸಂಸದೆ ಶೋಭಾ ಕರಂದ್ಲಾಜೆ ಅವರು. ದೂರನ್ನ ಕೊಡುವ ಮುನ್ನ ಸಿಎಂ ಭೇಟಿ ಮಾಡಿದ್ದಾರೆ ಸಂಸದೆ ಶೋಭಾ ಕರಂದ್ಲಾಜೆ. ಪ್ರಕರಣ ಕುರಿತು ಸಿಎಂ ಯಡಿಯೂರಪ್ಪಗೆ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಈ ರೀತಿಯಾಗಿ ಮತಾಂತರ ಮಾಡುವಂತ ಕೆಲಸ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಕಾಸರಗೋಡಿನಲ್ಲಿ ದೂರು ನೀಡಿದ್ರು ಕೂಡ ಪೊಲೀಸರು ಕ್ರಮ ಕೈಗೊಳ್ಳದಂತ ಹಿನ್ನೆಲೆಯಲ್ಲಿ ಇಲ್ಲಿ ದೂರನ್ನ ನೀಡಲಾಗ್ತಾ ಇದೆ. ಸಂತ್ರಸ್ತ ಯುವತಿಯಿಂದ ಸಿಎಂ ಮತ್ತು ಪೊಲೀಸ್ ಕಮಿಷನರ್ಗೆ ದೂರನ್ನ ನೀಡಲಾಗ್ತಾ ಇದೆ. ಯುವತಿ ಜೊತೆ ಹೋಗಿ ದೂರನ್ನ ನೀಡಲಿದ್ದಾರೆ ಸಂಸದೆ ಶೋಭಾ ಕರಂದ್ಲಾಜೆ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಹೊಂದ್ಕೊಂಡಿರುವಂತಹ ಕಾಸರಗೋಡು ತಾಲೂಕಿನಲ್ಲಿ ನಿರಂತರವಾಗಿ ಹಿಂದೂ ಹುಡುಗಿಯರಿಗೆ ತೊಂದರೆ ಕೊಡುವಂಥದ್ದು ನಡೀತಾ ಇದೆ. ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂತ ಇಬ್ರು ಹುಡುಗರು ಕಾಸರಗೋಡಿನ ಅಂಜುಷಾ ಅನ್ನುವಂಥ ಹುಡುಗಿಯನ್ನ ಕರ್ಕೊಂಡೋಗಿ ಅವಳಿಗೆ ಮತ್ತು ಬರಿಸುವಂತ ಔಷಧಿಯನ್ನ ಜ್ಯೂಸಲ್ಲಿ ಹಾಕೊಟ್ಟು ಹೋಟೆಲಿಗೆ ತಗೊಂಡೋಗಿ ಅವಳನ್ನ ರೇಪ್ ಮಾಡಿ ವಿಡಿಯೋವನ್ನ ಮಾಡಿದ್ದಾರೆ. ಮಂಗಳೂರು ಮತ್ತು ಬೆಂಗಳೂರಲ್ಲಿ ಈ ಕೃತ್ಯಗಳು ನಡೆದಿದೆ. ಅದಾದ ಮೇಲೆ ವಿಡಿಯೋವನ್ನ ಫೇಸ್ಬುಕ್ ಅಲ್ಲಿ ನಾವು ರಿಲೀಸ್ ಮಾಡ್ತೀವಿ, ನೀವೆಲ್ಲರೂ ಕೂಡ ಕನ್ವರ್ಷನ್ ಆಗಬೇಕು, ಮುಸಲ್ಮಾನ ಧರ್ಮಕ್ಕೆ ಮತಾಂತರ ಆಗ್ಬೇಕನ್ನುವಂಥ ಒತ್ತಡವನ್ನ ಅವಳಿಗೆ ಮಾಡಿದ್ದಾರೆ. ತಂದೆಯನ್ನ ಬಿಟ್ಟು ಎಲ್ಲರೂ ಬರಬೇಕು, ಅವಳಿಗೆ ಒಬ್ರು ಅಕ್ಕ ಮತ್ತು ಒಬ್ರು ತಂಗಿ ಇದ್ದಾರೆ. ಮುಸಲ್ಮಾನ ಧರ್ಮಕ್ಕೆ ಮತಾಂತರ ಆಗ್ಬೇಕು, ಇಲ್ಲದೆ ಹೋದ್ರೆ ನಿಮ್ಮ ಫ್ಯಾಮಿಲಿಯನ್ನ ನಾವು ಕೊಂದು ಹಾಕ್ತೀವಿ ಅನ್ನುವಂಥ ಭಯವನ್ನ ಹುಟ್ಟಿಸಿ ಪದೇ ಪದೇ ಅವಳನ್ಗೆ ತೊಂದರೆ ಕೊಡುವಂಥದ್ದು, ಹಿಂಸೆ ಕೊಡುವಂಥದ್ದು ಮತ್ತು ಅವಳನ್ನ ದುರುಪಯೋಗ ಮಾಡುವಂಥದ್ದನ್ನ.
ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ಸ್ವತಃ ಸಂಸದರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಏನಾಗಿರೋದು ಮೇಡಮ್ ಈ ಪ್ರಕರಣದಲ್ಲಿ?
ಇವಳು ತುಂಬಾ ಚಿಕ್ಕ ಹುಡುಗಿ, 17 ವರ್ಷದಿಂದನೇ ಆ ಹುಡುಗ ಒಬ್ರು ಪೀಡಿಸ್ತಾ ಇದ್ರಂತೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅವನು ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋಗ್ಬಿಟ್ಟು ಅವರಿಗೆ ಜ್ಯೂಸ್ ಅಲ್ಲಿ ಮತ್ತು ಬರಿಸುವಂತ ಒಂದು ಔಷಧಿ ಹಾಕಿ ಕೊಟ್ಟು ಅವಳಿಗೆ ರೇಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ, ರೇಪ್ ಮಾಡಿದ್ದಾರೆ.
ಓಕೆ.
ಅದಾದ್ಮೇಲೆ ಅದನ್ನ ವಿಡಿಯೋಗ್ರಫಿ ಮಾಡಿ ನಾನು ಇದನ್ನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ, ಯಾರಿಗೂ ಹೇಳಬಾರ್ದು ಅಂತ ಹೇಳಿ ಮತ್ತೆ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಹುಡುಗಿ ಹೇಳೋ ಪ್ರಕಾರ ಆ ಹುಡುಗರು ಬೆಂಗಳೂರಲ್ಲಿದ್ದಾರೆ, ಬೆಂಗಳೂರಲ್ಲಿ ನಾವು ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಒಬ್ರು ಅತ್ತೆ ಇದ್ದಾಳೆ ನರ್ಸು, ಮತ್ತೆ ಅಮ್ಮ ಅಪ್ಪ ಇದ್ದಾರೆ.
ಓಕೆ.
ನೀವು ಇಡೀ ಕುಟುಂಬ ತಂದೆಯನ್ನು ಬಿಟ್ಟು ಎಲ್ಲರೂ ಬರ್ಬೇಕು, ಎಲ್ಲರೂ ಮುಸಲ್ಮಾನಿಗೆ ಕನ್ವರ್ಷನ್ ಆಗ್ಬೇಕು, ಇಲ್ಲಾಂದ್ರೆ ನಿಮಗೆ ಸುಟ್ಟಾಕ್ತೀವಿ ಅನ್ನುವಂತ ಬೆದರಿಕೆಯನ್ನ ಮಾಡ್ತಾನೆ ಇದ್ರು.
ಹ್ಮ್ ಹ್ಮ್
ಅದಕ್ಕೆ ಇವರು ಧೈರ್ಯ ಮಾಡಿ ಕಾಸರಗೋಡು ಪೊಲೀಸ್ ಸ್ಟೇಷನ್ಗೆ ಕೇಸ್ ಕೊಡಕ್ ಹೋದ್ರೆ ಅಲ್ಲಿ ಕೇಸನ್ನು ತಗೊಂಡಿಲ್ಲ ಅಂತ ಅವರು ಗದರಿಸಿದ್ದಾರೆ. ಇವಳಿಗೆ ಒಂದು 6-7 ಗಂಟೆ ಮೇಲೆ ಇರುವಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸಿ ಅವರಿಗೆ ಗದರಿಸಿದ್ದಾರೆ. ಹೆಣ್ಮಕ್ಳು ಪೊಲೀಸರು ಇರ್ಲಿಲ್ಲ ಅಂತೆ.
ಹ್ಮ್ ಹ್ಮ್
ಅದಾದ ಮೇಲೆ ಅವಳು ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ, ಮುಖ್ಯಮಂತ್ರಿಯನ್ನ ಭೇಟಿ ಮಾಡ್ಬೇಕು, ಯಾಕಂದ್ರೆ ನಮ್ಗೆ ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ ಅಟ್ಯಾಚ್ಡ್ ತಾಲೂಕು, ಅದು ಕಾಸರಗೋಡು ತಾಲೂಕು ಅವಳ ಊರು.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಬೆಂಗಳೂರಲ್ಲಿ ಹುಡುಗರು ಇರುವ ಕಾರಣಕ್ಕಾಗಿ ಬೆಂಗಳೂರಲ್ಲಿ ಆಕ್ಷನ್ ತಗೋಬೇಕು, ಅವರನ್ನೆಲ್ಲ ಅರೆಸ್ಟ್ ಮಾಡ್ಬೇಕು.
ಹ್ಮ್
ಮತ್ತು ಒಂದು ಬಲಾತ್ಕಾರ ಮಾಡಿರೋದಕ್ಕೆ, ಎರಡನೇದು ಬಲಾಂತರದ ಮತಾಂತರಕ್ಕೆ ಪ್ರಚೋದನೆ ಮಾಡಿರೋದಕ್ಕೆ ಕೇಸ್ ಹಾಕ್ಬೇಕು ಅಂತ ನಮ್ಮ ಹತ್ರ ಬಂದಿದ್ದಾರೆ. ಮುಖ್ಯಮಂತ್ರಿಯನ್ನ ಈಗ ಭೇಟಿ ಮಾಡಿ ಮುಖ್ಯಮಂತ್ರಿ ಪೊಲೀಸ್ ಆಫೀಸರ್ಗೆ ತಿಳಿಸಿದ್ದಾರೆ, ಇಮಿಡಿಯೇಟ್ ಇದಕ್ಕೆ ಆಕ್ಷನ್ ತಗೋಬೇಕು, ಅವರನ್ನ ಕಲ್ಪಿಸಿ ಯಾರು ಪತ್ತೆ ಮಾಡ್ಬೇಕು ಅಂತ ಹೇಳಿ.
ಹ್ಮ್ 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 ಹ್ಮ್
ನಾವು ಕಮಿಷನರ್ ಆಫೀಸ್ಗೆ ಆ ಹುಡುಗಿ ಹೋಗ್ತಾ ಇದ್ದಾರೆ.
ಓಕೆ ಮೇಡಮ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕೇರಳ ಪೊಲೀಸರ ಜೊತೆ ನೀವೇನಾದ್ರೂ ಮಾತನಾಡಿದ್ರಾ? ಅವರು ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ತಗೊಂಡಿಲ್ವಲ್ಲ?
ಇಲ್ಲ, ಕೇರಳ ಪೊಲೀಸ್ ನಮ್ಗೆಲ್ಲ ಗೊತ್ತಾಗ್ತದೆ ನಿನ್ನೆ. ಅದಕ್ಕಾಗಿ ಕೇರಳ ಪೊಲೀಸರಿಗೆ ಮಾತಾಡಿ ಉಪಯೋಗ ಅಂತ ಒಂದ್ ಸೈಡ್ ಮಾಡ್ತಾ ಇದ್ದಾರೆ. ಹಲವಾರು ಪ್ರಕರಣಗಳು
ಹ್ಮ್ ಹ್ಮ್
ಈ ಹುಡುಗಿ ಧೈರ್ಯ ಮಾಡಿ ಬಂದು ಕೇಸ್ ಕೊಡಕ್ಕೆ ನಿರ್ಧಾರ ಮಾಡಿದ್ದಾರೆ. ಹಲವಾರು ಜನ ಧೈರ್ಯನೇ ಮಾಡಲ್ಲ, ಯಾಕಂದ್ರೆ ಫ್ಯಾಮಿಲಿಗೆ ತೊಂದರೆ ಕೊಡ್ತಾರೆ ಅಂತ ಯಾರೋ ಕೆಲವರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವರು ಅವರು ಹೇಳಿದಂಗೆ ಕೇಳುವಂತದ್ದು ಕೂಡ ನಡೆದಿದೆ. ಇಂತಹ ಹಲವಾರು ವಿಚಾರಗಳು ಕಾಸರಗೋಡು ಇದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ಮ ಈ ಜಿಲ್ಲೆಗೆ ನಮ್ಮ ವಿಟ್ಲ ಪುತ್ತೂರಿಗೆ ತುಂಬಾ ಅಟ್ಯಾಚ್ಡ್ ಬಾರ್ಡರ್ ಡಿಸ್ಟಿಕ್ ಆಗಿರೋ ಕಾರಣಕ್ಕಾಗಿ ನಮಗೂ ಕೂಡ ಇಂತಹ ಹಲವಾರು ಪ್ರಕರಣಗಳು ಬೆಳಕಿಗೆ ಬರೋದು ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮಂಗಳೂರಲ್ಲಿ ಕೂಡ ಅವರನ್ನು ಕರ್ಕೊಂಡು ಬರೋದು, ಮಿಸ್ಯೂಸ್ ಮಾಡುವಂತದ್ದು ನಡೀತಾ ಇದೆ.
ಹ್ಮ್ ಹ್ಮ್
ಅದಕ್ಕಾಗಿ ಈ ಹುಡುಗಿ ಧೈರ್ಯದಿಂದ ಬಂದಿದೆ. ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಭೇಟಿ ಮಾಡಿ ಅವರನ್ನ ಬೆಂಗಳೂರಲ್ಲಿ ಅರೆಸ್ಟ್ ಮಾಡ್ಬೇಕು, ಅವ್ರು ಇಲ್ಲೇ ಬಿಸ್ನೆಸ್ ಮಾಡ್ತಿದ್ದಾರೆ, ಅರೆಸ್ಟ್ ಮಾಡ್ಬೇಕನ್ನುವಂಥದ್ದು ನಮ್ಮ ಕೋರಿಕೆ ಇದೆ.
ಹ್ಮ್ ಹ್ಮ್.
ನಾನು ಅಲ್ಲಿಯ SP Kasaragod SP ಕೂಡ ಇದಾದ ಮೇಲೆ ಮಾತಾಡ್ತೀನಿ.
ಈಗ ಆಲ್ರೆಡಿ ಸಿಎಂ ರನ್ನ ಭೇಟಿ ಮಾಡಿದ್ರು, ಏನಂದ್ರು BS ಯಡಿಯೂರಪ್ಪನವರು?
ಇನ್ನು ಅವರು ಅವರು ಕೊಟ್ಟ ಮನವಿ ಮೇಲೆ ಬರೆದಿದ್ದಾರೆ, ತಕ್ಷಣ ಸೂಕ್ತ ಕ್ರಮ ಕೈಗೊಂಡು ನನ್ನ ಗಮನಕ್ಕೆ ವಾಪಸ್ ತರಬೇಕು ಅಂತ ಯಡಿಯೂರಪ್ಪನವರು, ರಾಜ್ಯದ ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ಮತ್ತೆ ನಮ್ಮ ಮುಂದೆನೆ ಕಮಿಷನರ್ಗೆ ಫೋನ್ ಮಾಡಿ ತಕ್ಷಣ ಇದನ್ನ ಪತ್ತೆ ಹಚ್ಚಿ ನನ್ನ ಗಮನಕ್ಕೆ ತರಬೇಕು ಅಂತ ಹೇಳಿದ್ದಾರೆ.
ಮ್ಯಾಮ್, ಇದು ಕೂಡ ಒಂದು ಸೀರಿಯಸ್ ಇಶ್ಯೂನೇ, ಯಾಕೆಂದ್ರೆ ರೇಪ್ ಮಾಡಿ ಮತಾಂತರ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ದೊಡ್ಡ ಪ್ರಕರಣನೇ. ನೀವೇನಾದ್ರೂ ಈ ಒಂದು ವಿಚಾರವನ್ನ ಲೋಕಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀರಾ, ಧ್ವನಿ ಎತ್ತುತ್ತೀರಾ?
ಖಂಡಿತ ಇದನ್ನ ನೆಕ್ಸ್ಟ್ ಲೋಕಸಭೆ ಸಂದರ್ಭದಲ್ಲಿ ನನ್ನ ಲೋಕಸಭೆಯ ಗಮನಕ್ಕೆ ಕೂಡ ತರುವಂತದನ್ನು ಮಾಡ್ತೀವಿ.
Okay okay, thank you so much Shobha Karandlaje ಅವರೇ. ನ್ಯೂಸ್.